ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಇದೇ ಡಿಸೆಂಬರ್ ಹದಿಮೂರು ಶುಕ್ರವಾರದಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಶಿಗ್ಗಾಂವಿ ತಾಲೂಕಾ ಘಟಕವು ಬೆಂಬಲ ಸೂಚಿಸಲು ತೆರಳುತ್ತಿದ್ದು, ಅಂದು ಹಮ್ಮಿಕೊಂಡಿದ್ದ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮಕ್ಕೆ ತಾಲೂಕಿನ ನೂರಾರು ರೈತರು ಭಾಗವಹಿಸುವಂತೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಶಿಗ್ಗಾಂವಿ ತಾಲೂಕಾ ಘಟಕದ ಅಧ್ಯಕ್ಷ ಆನಂದ್ ಕೆಳಗಿನಮನಿಯವರು ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಕೋಡಿಹಳ್ಳಿ ಅವರ ನೇತೃತ್ವದಲ್ಲಿ ಈ ಒಂದು ಬೆಳಗಾವಿಯ ಸುವರ್ಣಸೌಧ ಮುತ್ತಿಗೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು ರೈತರು ವಿವಿಧ ಬೇಡಿಕೆಗಳಾದ ರೈತರ ಕೃಷಿ ಕಾಯ್ದೆಯನ್ನ ವಾಪಸ್ ಪಡೆಯುವುದು, ರೈತರ ಪಹಣಿಯಲ್ಲಿ ವಕ್ಫ್ ಎಂಬ ಹೆಸರು ಸೇರ್ಪಡೆಯನ್ನ ಕೂಡಲೇ ಹಿಂಪಡೆಯುವುದು, ರೈತರ ಬೆಳೆಗಳಿಗೆ ಎಂಎಸ್ಪಿ ದರ ನಿಗದಿ ಮಾಡುವುದು ಸೇರಿದಂತೆ ರೈತರ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ನೂರಾರು ರೈತರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಮಂಜುನಾಥ್ ಕಂಕನವಾಡ್, ಹಾವೇರಿ ಜಿಲ್ಲಾ ಸಂಚಾಲಕ ದೇವರಾಜ್ ದೊಡ್ಮನಿ, ತಾಲೂಕಾ ಉಪಾಧ್ಯಕ್ಷ ಶಂಕರಗೌಡ ಪಾಟೀಲ್, ಕಾರ್ಯದರ್ಶಿ ಗಿರಿಧರ್ ಗೌಡ ಪಾಟೀಲ್, ತಾಲೂಕಾ ಸಂಚಾಲಕ ಶಿವಾನಂದ ಜಡಿಪಟ್ ಹಾಗೂ ಮಂಜಣ್ಣ ಬ್ಯಾಳನವರು ಸೇರಿದಂತೆ ರೈತ ಮುಖಂಡರು ಉಪಸ್ಥಿತರಿದ್ದರು.
ತಾಲೂಕ ಕರ್ನಾಟಕ ರಾಜ್ಯ ರೈತ ಹಸಿರು ಸೇನೆ ತಾಲೂಕಾ ಘಟಕ ಶಿಗ್ಗಾಂವ್ ಏನು ಕೋಡಿಹಳ್ಳಿ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ಇದೇ ದಿನಾಂಕ ಡಿಸೆಂಬರ್ ಹದಿಮೂರರಂದು ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಸುವರ್ಣಸೌಧ ಮುತ್ತಿಗೆ ಹಾಕಲು ಇವತ್ತು ನಾವು ಏನು ಕರೆ ಕೊಡ್ತಾ ಇದ್ದೇವೆ. ತಾಲೂಕಿನಲ್ಲಿ ಹೆಚ್ಚಿನ ರೈತರು ಎಲ್ಲರೂ ತಮ್ಮ ತಮ್ಮ ಹಳ್ಳಿಗಳಿಂದ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸುವರ್ಣಸೌಧ ಹದಿಮೂರನೇ ತಾರೀಕು ಡಿಸೆಂಬರ್ ಮುತ್ತಿಗೆ ಹಾಕಲು ಬರಬೇಕಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಡಿಹಳ್ಳಿ ಬಣ ಇವತ್ತು ಆಹ್ವಾನಿಸಲಾಗುತ್ತಿದೆ. ರೈತರ ವಿವಿಧ ಬೇಡಿಕೆಗಳಂದ್ರೆ ರೈತರ ಬೆಳೆದ ಬೆಲೆಗಳಿಗೆ ಎಂಎಸ್ಪಿ ದರ ನಿಗದಿ ಮಾಡಬೇಕು, ಆಮ್ಯಾಗ ಕೃಷಿ ಕಾಯ್ದೆಯನ್ನು ಹಿಂಪಡಿಬೇಕು, ಏನು ಪಹಣಿಯಲ್ಲಿ ವಕ್ಫ್ ಅಂತ ಈಗಾಗಲೇ ರೈತರ ಪಹಣಿಯಲ್ಲಿ ಕುಂತಾವ ಕೂಡಲೇ ಪಹಣಿಯಲ್ಲಿ ವಕ್ಫ್ ಅಂತ ಹೆಸರನ್ನು ತೆಗೆಯುವಂತ ಆದೇಶ ಮಾಡಬೇಕು ಅಧಿವೇಶನದಲ್ಲಿ. ಮತ್ತು ಶಾಲಾ ಮಕ್ಕಳಿಗೆ ಕೂಡ ಹೆಚ್ಚಿನ ಬಸ್ಸಿನ ವ್ಯವಸ್ಥೆ ಇಲ್ಲ, ಹಳ್ಳಿಯಿಂದ ಹೋಗ್ತಕ್ಕಂಥ ಶಾಲಾ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಮಾಡಬೇಕು. ಹಾವೇರಿಗೆ ಮತ್ತೆ ಡಿ ಸಿ ಸಿ ಬ್ಯಾಂಕ್ ನಿರ್ಮಾಣ ಮಾಡ್ಬೇಕಂತೇಳಿ ನಮ್ಮ ಹತ್ತು ಹಲವಾರು ಬೇಡಿಕೆಗಳಿದಾವೆ. ಏನು ಸ್ಪ್ರಿಂಕ್ಲರ್ ಸೆಟ್ಗಳನ್ನ ರೈತರಿಗೆ ಕೊಡ್ತಾರ, ಈಗ ಏಳು ವರ್ಷಕ್ಕೆ ಕೊಡಬೇಕಂತ ಆದೇಶ ಇತ್ತು ಕ್ಯಾಬಿನೆಟ್ ನಲ್ಲಿ, ಅದನ್ನು ರದ್ದು ಮಾಡಿ ಹಿಂದಿನ ಹಿಂದಿನ ಪ್ರಕಾರ ಮೂರು ವರ್ಷಕ್ಕೊಮ್ಮೆ ಕೊಡಬೇಕು ಸ್ಪ್ರಿಂಕ್ಲರ್ ಸೆಟ್ಗಳನ್ನ, ಅದನ್ನ ಕಡಿಮೆ ದರದಲ್ಲಿ ಕೊಡ್ಬೇಕಂತೇಳಿ ವಿವಿಧ ಬೇಡಿಕೆಗಳು ಈಡೇರಿಸಿ ನಾವೇನ ಹದಿಮೂರರಂದು ಬೆಳಗಾವಿ ಚಲೋ ಕರೆ ಕೊಟ್ಟಿದ್ದೇವೆ. ತಾಲೂಕಿನಲ್ಲಿ ಹೆಚ್ಚಿನ ರೈತರು ಹೋರಾಟಕ್ಕೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.